ಹಾಯ್ ಹಲೋ ನಮಸ್ಕಾರ. ಇವತ್ತು ಬೆಳಗಿನ ತಿಂಡಿಗೆ ನಾನು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಕೇವಲ ಎರಡೇ ಎರಡು ಪದಾರ್ಥದಿಂದ ಹೇಗೆ ತಿಂಡಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಎರಡು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ, ಬನ್ಸಿ ರವೆನ. ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದನ್ನು ಮೂರನ್ನು ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ರವೆ ಎಲ್ಲ ಗಂಟಾಗಬಾರ್ದು, ಆ ಥರ ನೀಟಾಗಿ ಇವಾಗ ನಿಮ್ಗೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇವಾಗ ಇವಾಗ ಇದನ್ನು ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಡೋಣ. ಬೇಕಿದ್ರೆ ಟೈಮ್ ಇದೆ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಟ್ಟರೂ ಆಗುತ್ತೆ. ನಾನಿಲ್ಲಿ ಒಂದು ಜಾರಿಗೆ ಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕಡಲೆ, ಜೀರಿಗೆ, ಉಪ್ಪು, ಹುಣಸೆಹಣ್ಣು, ಹಾಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ನೀವಿಲ್ಲಿಗೆ ಕಡಲೆ ಬೀಜ ತೊಗೋಬೋದು, ಕಡಲೆಬೇಳೆ, ಹುರುಳಿಕಾಳು ಯಾವುದಾದ್ರೂ ಕಾಳನ್ನ ಹಾಕೋಬೋದು. ಸೊ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ದೋಸೆಗಂತೂ ಈ ಚಟ್ನಿ ಬೆಸ್ಟ್ ಅಂತಲೇ ಹೇಳ್ಬೋದು. ಈರುಳ್ಳಿ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ ಚಟ್ನಿ. ನೀವು ಇದಕ್ಕೆ ಒಗ್ಗರಣೆ ಬೇಕಿದ್ದರೂ ಮಾಡ್ಕೋಬೋದು, ನಾನೇನು ಮಾಡ್ಕೊಂಡಿಲ್ಲ. ಹಾಗೆ ಇಲ್ಲಿ ನೋಡಿ, ರವೆ ಎಲ್ಲ ಉಂತಿದೆ ಇವಾಗ, ನೀಟಾಗಿ ಅರಳಿದೆ ರವೆ ಕಾಳುಗಳೆಲ್ಲ. ಸೊ ಇದು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನಿವಾಗ ಸೇಮ್ ದೋಸೆ ಕನ್ಸಿಸ್ಟೆನ್ಸಿಲಿ ಯಾವ ಥರ ಇರುತ್ತೆ ದೋಸೆ ಹಿಟ್ಟು ಅದೇ ಥರ ಈಗ ರುಬ್ಕೊಳ್ತಾ ಇದ್ದೀನಿ ಇದನ್ನು. ಸೇಮ್ ದೋಸೆ ಹಿಟ್ಟು ಯಾವ ಥರ ಸಣ್ಣಗಿರುತ್ತೆ ಆ ಥರ ರುಬ್ಕೊಳ್ಳೋಣ. ಯಾವುದೇ ಇದಕ್ಕೆ ಸೋಡಾ ಆಗಿರ್ಬೋದು ಆ ಥರ ಏನೂ ಹಾಕಬಾರ್ದು. ನಾನಿವಾಗ ಒಂದು ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಏನು ಒಂದು ಅರಳಿಸ್ಬೇಕು ದೋಸೆ ಹಿಟ್ಟು ಆ ಥರ ಏನಿಲ್ಲ, ಇನ್ಸ್ಟೆಂಟಾಗಿ ಅಲ್ಲೇ ಹಾಕೊಬೋದು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ನೀಟಾಗಿ ತುಂಬ ತೆಳುವಾಗಿ ಈ ಪೇಪರ್ ಬರುತ್ತಲ್ಲ ಆ ಥರ ಆರಾಮಾಗಿ ದೋಸೆ ಹಾಕೋಬೋದು. ಒಂದೊಂದು ಸಲ ನಾವು ರಾತ್ರಿ ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅಂತ ಡಿಸೈಡ್ ಮಾಡಿರಲ್ಲ ನೋಡಿ, ಆರಾಮಾಗಿ ಏಳು ಗಂಟೆಗೆ ಎದ್ದು ಆರಾಮಾಗಿ ಎಂಟು ಗಂಟೆ ಅಷ್ಟರೊಳಗೆ ಈ ತಿಂಡಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಏನಿಲ್ಲ, ಒಂದು ಸ್ವಲ್ಪ ರವೆನ ನೆನೆ ಹಾಕಿದ್ರೆ ಮುಗೀತು. ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ನೀಟಾಗಿ ತೆಳುವಾಗಿ ಪೇಪರ್ ಥರ ಹಾಕೊಬೋದು ಈ ದೋಸೆನ. ಆಮೇಲೆ ಇದಕ್ಕೆ ಎಣ್ಣೆ ಹಾಕಬೇಕು ಕೆಳಗಡೆ ಆ ಥರ ಏನಿಲ್ಲ, ಒಂದು ಸ್ವಲ್ಪನೂ ಎಣ್ಣೆ ಹಾಕ್ಕೊಳ್ದೇ ಇದ್ರೂ ನಡೆಯುತ್ತೆ. ಹಾಗೆ ಇದು ಡಯಾಬಿಟಿಸ್ ಇರೋರ್ಗಂತೂ ತುಂಬಾ ತುಂಬಾ ಹೆಲ್ದಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಡಯಟ್ ಮಾಡೋರಂತೂ ಬೆಸ್ಟ್ ತಿಂಡಿ ಅಂತಲೂ ಹೇಳ್ಬೋದು. ಮತ್ತು ಇನ್ನೊಂದು ದೋಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ಇದು ಅಳ್ಬಿಟ್ರೆ ಅಂದರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅಳ್ಬಿಟ್ರೆ ದೋಸೆ ಹಾಕೋಕ್ಕಾಗುತ್ತೋ ಇಲ್ವೋ ಅಂದ್ಕೊಳ್ಳೋಂಗಿಲ್ಲ, ಆರಾಮಾಗೆ ದೋಸೆ ಹಾಕ್ಬೋದು, ಏನಿಲ್ಲ. ನೋಡ್ಬೋದು ಈ ದೋಸೆ ಕೂಡ ಎಷ್ಟು ನೀಟಾಗಿ ಎದ್ದೊಳ್ತಿದೆ, ಎಷ್ಟು ಪೇಪರ್ ಥರ ರೆಡಿ ಇದೆ ದೋಸೆ ಅಂತ. ತುಂಬಾ ಸಾಫ್ಟಾಗಿರುತ್ತೆ. ಈ ಮಕ್ಕಳು ಲಂಚ್ ಬಾಕ್ಸ್ಗೆಲ್ಲ ಆರಾಮಾಗಿ ಕೊಡ್ಬೋದು. ಇಲ್ಲಿ ನೋಡ್ಬೋದು ಇಲ್ಲಿ ಎಷ್ಟು ನೀಟಾಗಿ ಆಗಿದೆ ದೋಸೆ ಅಂತ. ಆರಾಮಾಗಿ ತುಂಬ ಸಾಫ್ಟಾಗಿರುತ್ತೆ ದೋಸೆ. ಸೊ ಇನ್ನೂ ಯಾಕೆ ತಡ ಮಾಡ್ತೀರಾ, ನೀವು ಕೂಡ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ.